ಶ್ರಾವಣ ಮಾಸದ ಅಂಗವಾಗಿ ಬಸವ ಕಲ್ಯಾಣ ಅನುಭವ ಮಂಟಪ ಟ್ರಸ್ಟ್ನ ಸಹಯೋಗದಲ್ಲಿ ಬೀದರ್ ಜಿಲ್ಲೆ ಸೇರಿ ತೆಲಂಗಾಣ ರಾಜ್ಯದ 22 ಕಡೆಗಳಲ್ಲಿ ಆಗಸ್ಟ್ 5ರಿಂದ ಪ್ರವಚನ ವಿದ್ಯುಕ್ತವಾಗಿ ಏಕಕಾಲಕ್ಕೆ ಉದ್ಘಾಟನೆಗೊಳ್ಳಲಿದೆ ಎಂದು ಬಸವ ಕಲ್ಯಾಣ ಅನುಭವ ಮಂಟಪ ಟ್ರಸ್ಟ್ನ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೇಳಿದರು. ಭಾಲ್ಕಿ ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಆಯೋಜಿಸಿದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ವ್ಯಕ್ತಿಯ ಮನದ ಮೈಲಿಗೆ ತೊಳೆಯಲು ಮತ್ತು ಮನಸ್ಸು ಪ್ರಫುಲ್ಲ ಶಾಂತಿ ಸಮಾಧಾನದಿಂದ ನೆಲೆಗೊಳ್ಳಲು ಪ್ರವಚನ ಆಲಿಸುವುದು ಅತ್ಯಂತ ಅವಶ್ಯಕ ಎಂದರು. ಬೀದರ್ ಜಿಲ್ಲೆಯ ಆಯ್ದ ವಿವಿಧ ಗ್ರಾಮ ಮತ್ತು ತೆಲಂಗಾಣ ರಾಜ್ಯದ ನಾರಾಯಣಖೇಡ್ ಮತ್ತು ಕಾರಮುಂಗಿ ಗ್ರಾಮದಲ್ಲಿ ಆಗಸ್ಟ್ 5ರಿಂದ ಪ್ರವಚನ ಪ್ರಾರಂಭಗೊಂಡು ಸೆಪ್ಟೆಂಬರ್ 3ರಂದು ಕೊನೆಗೊಳ್ಳಲಿದೆ. ವಿವಿಧ ಪೂಜ್ಯರು, ಸಾಹಿತಿಗಳು, ಚಿಂತಕರು ವಿವಿಧ ವಿಷಯಗಳ ಮೇಲೆ ಪ್ರವಚನ ನೀಡಲಿದ್ದಾರೆ. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಪ್ರವಚನ ಆಲಿಸಬೇಕೆಂದು ಕಿವಿ ಮಾತು ಹೇಳಿದರು. ಪಟ್ಟಣದ ಸದ್ಭಕ್ತರಿಗೆ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರು ಕಳೆದ 4 ದಶಕಗಳಿಂದ ಪ್ರವಚನದ ಮೂಲಕ ಜ್ಞಾನದಾಸೋಹ ಉಣಬಡಿಸುತ್ತಿದ್ದಾರೆ ಎಂದು ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಹಾಲಿಂಗ ಸ್ವಾಮೀಜಿ, ಶ್ರಾವಣ ಮಾಸದ ಸೇವಾ ಸಮಿತಿ ಅಧ್ಯಕ್ಷೆ ನಿರ್ಮಲಾ ಚಂದ್ರಕಾಂತ್ ಪಾಟೀಲ್, ಪತ್ರಕರ್ತ ಚಂದ್ರಕಾಂತ್ ಪಾಟೀಲ್, ಸಂಜುಕುಮಾರ್ ಜುಮ್ಮಾ ಇದ್ದರು. ಶಾಂತಯ್ಯ ಸ್ವಾಮಿ ಸ್ವಾಗತಿಸಿದರು.
ಬಹುತೇಕ ನಮ್ಮ ಭಾರತ ಸಂಸ್ಕೃತಿ, ಭಾರತ ಪರಂಪರೆ ಬಹಳ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥದ್ದು. ನಮ್ಮ ಭಾರತದಲ್ಲಿ ಹಬ್ಬಗಳು ಒಂದು ದಿವಸ, 8 ದಿವಸ, 9 ದಿವಸಗಳಿವೆ. ಅದರಲ್ಲಿ ವಿಶೇಷವಾಗಿ ಒಂದು ತಿಂಗಳ ಪರ್ಯಂತ ಮನಸ್ಸುಗಳನ್ನು ಕಟ್ತಕ್ಕಂಥ ಹಬ್ಬ ಅದು ಯಾವುದಾದ್ರಿದ್ರೆ ಶ್ರವಣ ಮಾಸ. ಇದೊಂದು ಶ್ರವಣವನ್ನು ಮಾಡ್ತಕ್ಕಂಥದ್ದು, ಅಂದರೆ ಇದು ಕೇಳ್ತಕ್ಕಂಥದ್ದು. ಇದು ಕೇಳಿದ್ದನ್ನು ಒಂದು ತಿಂಗಳು ಕೇಳಿದ್ದನ್ನು 11 ತಿಂಗಳ ಆಚರಣೆಗೆ ತರದೆ ಇದು ಶ್ರವಣ ಇದೆ. ಒಂದು ಮಠದಲ್ಲೇ ಸುಮಾರು ವರ್ಷದಿಂದ, 40 ವರ್ಷದಿಂದ, ಪಟ್ಟಾಭಿಷೇಕಕ್ಕಿಂತ ಮೊದಲಿನ ಹಿಡ್ಕೊಂಡು 40 ವರ್ಷದಿಂದ ನಿರಂತರವಾಗಿ ಪ್ರವಚನ ಮಾಡಿದ ಶ್ರೇಯಸ್ಸು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ಭಾಲ್ಕಿ ಶ್ರೀಗಳು 40 ವರ್ಷದಿಂದ ಈ ಪ್ರವಚನ ಮಾಡ್ತಕ್ಕಂಥದ್ದು ಇದು ಎಲ್ಲರಿಗೂ ಒಂದು ಮಾದರಿ ಕಾರ್ಯ ಭಾಲ್ಕಿಯ ಪರಮ ಪೂಜ್ಯರಿದೆ ಅಂತಕ್ಕಂಥದ್ದು ಎಲ್ಲರೂ ಹೇಳ್ತಾರೆ. ಹೀಗಾಗಿ ಕಟ್ಟೋದಕ್ಕಿಂತ ಮನಸ್ಸನ್ನು ಅರಳಿಸೋದಕ್ಕಿಂತನೂ ಇನ್ನು ಬೇರೆ ಬೇರೆ ನಾಡಿನಲ್ಲಿಯೂ ಬೇರೆ ಬೇರೆ ಭಾಗದಲ್ಲೂ ಇದು ನಡಿಬೇಕಂತ ತಿಳ್ಕೊಂಡು ಈ ಸಾರಿ ಒಂದು 20 ಕಡೆ ಪ್ರವಚನವನ್ನು ಪರಮ ಪೂಜ್ಯರು ಆಯ್ಕೆ ಮಾಡಿದ್ದಾರೆ, ಪ್ರವಚನಕಾರರನ್ನು ನೇಮಕ ಮಾಡಿದ್ದಾರೆ. ಹೀಗಾಗಿ ಈ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಒಟ್ಟಾರೆ 20 ಕಡೆ ಪ್ರವಚನವನ್ನು ಸಾಗಿ ಬರ್ತದೆ. ಅನುಭವ ಮಂಟಪ ಮೂಲಕನೇ, ಅನುಭವ ಮಂಟಪ ಒಂದು ಬ್ಯಾನರ್ದಲ್ಲೇ ಈ ಕಾರ್ಯಕ್ರಮಗಳು ಎಲ್ಲ ಕಡೆ ನಡೀತವೆ. ಇದು ಸರಿಯಾಗಿ 5ನೇ ತಾರೀಕು 20 ಕಡೆ ಉದ್ಘಾಟನೆ ಆಗ್ತದೆ.
5ನೇ ತಾರೀಕು ಏಕಕಾಲಕ್ಕೆ ಇದು ಉದ್ಘಾಟನೆ ಆಗ್ತದೆ. ಸಾಯಂಕಾಲ 6ರಿಂದ 7 ಗಂಟೆ ತನಕ ಒಂದು ತಾಸು ಪ್ರವಚನ ನಡೀತದೆ, ಭಜನೆ ಸಂಗೀತ ನಡೀತದೆ. ಅದರಲ್ಲಿ ವಿಶೇಷ ಅಂತಂದರೆ ಒಂದು 20 ಕಡೆ ಒಂದು ತಿಂಗಳು ನಡೀತದೆ. ಅದರಲ್ಲಿ ಭಾಲ್ಕಿ ಮಠದಲ್ಲಿ ಬಹಳ ವಿಶೇಷವಾಗಿ ನಡೀತಕ್ಕಂಥದ್ದು ಸುಪ್ರಭಾತ ಸಮಯದಲ್ಲಿ ಇಲ್ಲಿ ಸಂಗೀತ, ಭಜನೆ, ಸಾಮೂಹಿಕ ಲಿಂಗ ಪೂಜೆ, ಆ ಲಿಂಗ ಪೂಜೆ ಮುಗಿದ ಮೇಲೆ ಪಾದೋದಕ ತೆಗೆದುಕೊಳ್ಳೋದು, ಆ ನಂತರ ಎಲ್ಲರೂ ಸಾಮೂಹಿಕವಾಗಿ ಭಾಲ್ಕಿ ಮಠದ ಶಿಷ್ಯರೆಲ್ಲ ದಾಸೋಹ ಮಾಡ್ತಾರೆ. ಇಲ್ಲಿ ಎಲ್ಲರೂ ಸಾಮೂಹಿಕವಾಗಿ ದಿನನಿತ್ಯ ಮಹಾಪ್ರಸಾದ ಸ್ವೀಕಾರ ಮಾಡ್ತಾರೆ. ಅದರ ನಂತರ 5:30ರಿಂದ 7 ಗಂಟೆವರೆಗೆ ಚನ್ನಬಸವ ಆಶ್ರಮದಲ್ಲಿ ಪರಮ ಪೂಜ್ಯ ಸದ್ಗುರುಗಳಾಗಿರ್ತಕ್ಕಂಥ ನನ್ನ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರದಿಂದ ಅಲ್ಲಮ ಪ್ರಭುದೇವರ ವಚನ ಪ್ರವಚನವನ್ನು ಅಲ್ಲಿ ಒಂದು ತಾಸು ಪ್ರವಚನ ನಡೀತದೆ. ಅಲ್ಲಿ ಆರಂಭದಲ್ಲಿ ಪ್ರಾರ್ಥನೆ, ವಚನ ಪಾರಾಯಣ, ಭಜನೆ, ಆ ನಂತರ ಅಲ್ಲಿ ಅಪ್ಪಗಳದ್ದು ಒಂದು ತಾಸು ಪ್ರವಚನ, ಕೊನೆಗೆ ಮಹಾಮಂಗಲ ಆಗ್ತದೆ. ಇದರದ್ದೆಲ್ಲ ಸೇವಾ ಸಮಿತಿ ಅಧ್ಯಕ್ಷರು ಎಲ್ಲ ಕಡೆ ಇದ್ದಾರೆ. ಅದರಲ್ಲಿ ನಮ್ಮ ಭಾಲ್ಕಿಯಲ್ಲಿ ಮಹಿಳೆಯರಿಗೆ ಅಧ್ಯಕ್ಷ ಮಾಡುವ ಮೂಲಕ ಈ ಬಸವ ತತ್ವಕ್ಕೊಂದು ಕಳೆಯನ್ನು ತಂದು ಕೊಟ್ಟಿದ್ದಾರೆ. ಈ ಸರ್ತಿ ನಮ್ಮ ಮಠದ ಪರಮ ಶಿಷ್ಯ ನಿರ್ಮಲಾ ಚಂದ್ರಕಾಂತ್ ಪಾಟೀಲ್ ಆ ತಾಯಿಯವರ ಅಧ್ಯಕ್ಷತೆಯಲ್ಲಿ ಇದೊಂದು ತಿಂಗಳ ಪರ್ಯಂತ ಬಹಳ ಯಶಸ್ವಿಯಾಗಿ ಸಾಗಿ ಬರ್ತದೆ.
ಮಾಧ್ಯಮದವರು ಎಲ್ಲರೂ ಸಹಕಾರ ಕೊಟ್ಟು ಎಲ್ಲರೂ ಭಾಳ ಯಶಸ್ವಿ ಕಾರ್ಯ ಮಾಡಲಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಯಶಸ್ವಿ ಮಾಡಿ ಮಾಡ್ತೇವೆ.
ಇವತ್ತಿನ ದಿನಮಾನದಲ್ಲಿ ಜಾತೀಯತೆ, ದ್ವೇಷ, ಮತ್ಸರ ಇವೆಲ್ಲವನ್ನ ಹೆಚ್ಚೆಚ್ಚಾಗ್ತಾ ಇದೆ. ಅದನ್ನು ಮರೆಸಿ ಪ್ರೀತಿ, ವಾತ್ಸಲ್ಯ ಮತ್ತು ಒಂದು ಒಳ್ಳೆಯ ಸಮಾಜದಲ್ಲಿ ಬಾಂಧವ್ಯ ಇದನ್ನು ಮೂಡಿಸುವಂಥ ಒಂದು ಸುಸಂದರ್ಭ ಇದು ಶ್ರಾವಣ ಮಾಸದಲ್ಲಿ. ಅದಕ್ಕೆ ಬಸವಣ್ಣನವರು ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡಿದರು. ಆ ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡುವಂಥ ಒಂದು ತತ್ವಗಳನ್ನು ಮೆಲುಕು ಹಾಕುವಂಥ ತಿಂಗಳೇ ಈ ಶ್ರಾವಣ ಮಾಸ ತಿಂಗಳು. ವ್ಯಕ್ತಿಗಿಂತ ಸಮಾಜ ಕಲ್ಯಾಣ ಶ್ರೇಷ್ಠ ಅನ್ನುವಂಥ ಮಾತನ್ನು ನಮ್ಮ ಜೀವನದಲ್ಲಿ ಬೆಳೀಬೇಕು, ನಮ್ಮ ಅಂತರಂಗದಲ್ಲಿ ಆ ಭಾವ ಉದಯ ಆಗಬೇಕು. ಅದಕ್ಕೆ ನಮ್ಮ ತನು ಮನ ಭಾವ ಶುದ್ಧಿಯನ್ನು ಮಾಡಿಕೊಂಡು ಎಲ್ಲರೂ ಸ್ವಚ್ಛ, ಶಾಂತ, ಸಮಾಧಾನ, ಸಂತೃಪ್ತಿಯಿಂದ ಬಾಳಬೇಕು. ಸಂತೃಪ್ತಿ ಸಮಾಧಾನದಿಂದ ಬಾಳೋಣ ಅಂತ ಹೇಳಿ ಎರಡು ಮಾತನ್ನು ಮುಕ್ತಾಯ.